ಇವತ್ತು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ನಗರ ದಕ್ಷಿಣ ಜಿಲ್ಲಾ ಕಚೇರಿಯ ಮುಂಭಾಗದಲ್ಲಿ ರಾಜ್ಯದ congress ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇಡೀ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಇದು ಭಾರತೀಯ ಜನತಾ ಪಾರ್ಟಿಯ ಪ್ರತಿಭಟನೆ ಅಲ್ಲ, ಇದು ರಾಜ್ಯದ ಜಿಲ್ಲೆಯ ಜನತೆಯ ಪ್ರತಿಭಟನೆ congress ಸರ್ಕಾರದ ವಿರುದ್ಧ. ಇವತ್ತು ನಾವೆಲ್ಲರೂ ಈ ಪ್ರತಿಭಟನೆ ಮುಖಾಂತರ ಪ್ರಾಮಾಣಿಕವಾದ ಜನರ ಕಣ್ಣೀರು ಒರೆಸುವಂತಹ ಪ್ರಯತ್ನಗಳು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಇವತ್ತು congress ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಎಲ್ಲ ವಸ್ತುವಿನ ಮೇಲೆ ಬೆಲೆ ಏರಿಕೆ ಮಾಡಿದ್ದನ್ನು ನಾವು ಕಂಡಿದ್ದೇವೆ. ಹಾಲಿರ್ಬೋದು, ರಿಜಿಸ್ಟ್ರೇಷನ್ ರೇಟಿನ ದರ ಇರ್ಬೋದು, ಇವತ್ತು ದರವನ್ನ ಏರ್ತಾ ಏರ್ತಾ ಬೊಕ್ಕಸವನ್ನ ತುಂಬಿಸಬೇಕು ಅಂತ ಹೇಳಿ ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಕೂಡ ಇವತ್ತು ಏರ್ತಾ ಇರುವುದನ್ನು ನಾವು ಕಂಡಿದ್ದೆವು. ಸಿದ್ದರಾಮಯ್ಯ ಅವರು ಯಾವತ್ತೂ ಹೇಳ್ತಾರೆ, ಬೊಕ್ಕಸ ತುಂಬಿದೆ, ಬೇಕಾದಷ್ಟು ಹಣ ಇದೆ, ರಾಜ್ಯದ ಜನತೆ ಯಾವುದೇ ಗಾಬರಿ ಪಡಬೇಕಾಗಿಲ್ಲ ಅಂತೇಳಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ನಾನು ಸಿದ್ದರಾಮಯ್ಯ ಅವರಿಗೆ ಒಂದು ಪ್ರಶ್ನೆಯನ್ನ ಕೇಳಬೇಕು. ನಿಮಗೆ ಲೆಕ್ಕ ಬರ್ತದೋ ಅಥವಾ ಲೆಕ್ಕ ಬರಲ್ವೋ ಜನರ ಮಧ್ಯದಲ್ಲಿ ಹೇಳಿ. ನಿಮಗೆ ಲೆಕ್ಕ ಬರ್ತದೆ ಬರಲ್ಲ ಅಂತೇಳಿ ಆದ್ರೆ ದರವನ್ನ ಏರಿಸ್ತಾ ಇದ್ದೀರಂದ್ರೆ ಬೊಕ್ಕಸ ಸರಿ ಇದೆಯೋ ಖಾಲಿ ಇದೆಯೋ? ಬೊಕ್ಕಸ ಖಾಲಿ ಇದ್ದರೆ ದರವನ್ನ ಏರಿಸುವುದು, ಬೊಕ್ಕಸ ತುಂಬಿ ತುಳುಕ್ತಾ ಇದೆ ಅಂತ ನೀವು ಹೇಳ್ತಾ ಇದ್ರಿ, ಅದರ ನಂತರ ಕೂಡ ದರವನ್ನ ಏರಿಸ್ತಾ ಇದೆ. ಇವತ್ತು ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನತೆ ಭಾರತೀಯ ಜನತಾ ಪಾರ್ಟಿಯ ಪರ ನಿಂತಾಗ ಸಿದ್ದರಾಮಯ್ಯ ಅವರಿಗೆ ಒಟ್ಟಾರೆ ತಲೆ ಕೆಟ್ಟೋಗಿದೆ. ಏನ್ ಮಾಡೋದು, ಜನರು ಕೊಟ್ಟಂತ ಈ ಒಂದು ಕೋಪ ಎಲ್ಲ ಒಂದು ಕಡೆ ಜನರಿಗೆ ದ್ವೇಷ ಕೊಡಬೇಕು, ಜನರಿಗೆ ಈ ರೀತಿಯ ಬರೆ ಹಾಕಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ನಿರಂತರವಾದ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಹತ್ತು ಹಲವು ನಿಗಮ ಇರಬಹುದು, ಹತ್ತು ಹಲವು ಇಲಾಖೆ ವತಿಯಿಂದ ಹಣವನ್ನ ದೋಚಿ ಹತ್ತಿರದ ತೆಲಂಗಾಣದ ಚುನಾವಣೆ ಇರಬಹುದು, ಇನ್ನಿತರ ಎಲ್ಲಾ ಚುನಾವಣೆ ಸಂದರ್ಭದಲ್ಲಿ ರಾಜ್ಯದ ಮುಖಾಂತರ ನೀವು congress ನ ಆಡಳಿತದ ವ್ಯವಸ್ಥೆ ಕೊಟ್ಟಿದ್ದು ನಾವು ಕಂಡಿದ್ದೇವೆ. ಇವತ್ತು ಮಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ ಮೇಯರ್ ಬಹಳ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಕೆಲಸ ಮಾಡುವಂತಹ ಪರಿಸ್ಥಿತಿ ಎದ್ದಿದೆ.
ಭಾರತೀಯ ಜನತಾ ಪಾರ್ಟಿ ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ಮಾಡ್ತಾ ಇರಬೇಕು, ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದೆ ಅಂತ ಹೇಳಿದ್ರೆ ಯಾರೋ ನಾಲ್ಕೈದು ಅಧಿಕಾರಿಗಳನ್ನು ತಂದು ಮೇಯರ್ ನಮ್ಮ ಮಹಾನಗರ ಪಾಲಿಕೆಯ ಅಧಿಕಾರಿಗಳ ಮಹಾನಗರ ಪಾಲಿಕೆ ಸದಸ್ಯರ ಮೇಲೆ ಎಲ್ಲೋ ಒಂದು ಕಡೆ ಕೆಲಸ ಮಾಡಿದಂತ ವಾತಾವರಣವನ್ನು ಸೃಷ್ಟಿ ಮಾಡಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಆಡಳಿತ ಸರಿ ಇಲ್ಲ ಅಂತ ತೋರಿಸ್ಕೊಳ್ಳಿಕ್ಕೆ ಹೊರಟಿದ್ದೀರಾ. ಇಲ್ಲಿ ನೀವು ಸರ್ಕಾರಿ ಯಾವುದೇ ಇಲಾಖೆಗಳನ್ನು ನೋಡಿ, ಯಥಾ ರಾಜ ತಥಾ ಪ್ರಜಾ, ಯಾವುದೇ ಒಂದು ಪಿವನ್ನಿಂದ ಹಿಡಿದು ಯಾವುದೇ ಒಂದು ರಾಜಕೀಯ ಪುಡಾರಿಗಳು ನೋಡಿ, ಇಲ್ಲಿ congress ನ ಪುಡಾರಿಗಳನ್ನು ನೋಡಿ, ಯಾವುದೇ ಒಂದು ಸ್ಟೇಷನ್ಗೆ ಒಂದು ಇನ್ಸ್ಪೆಕ್ಟರ್ ಬರಬೇಕು ಅಂತ ಹೇಳಿದ್ರೆ congress ನ ನಾಯಕರು ಲೆಟರ್ ಕೊಡಬೇಕು, ಆ ಲೆಟರ್ಗೆ ಹಣ ಕೊಡಬೇಕು. ಕಾರ್ಯಕರ್ತರ ಮೇಲೆ ಕೂಡ ಇನ್ನು ಮುಂದೆ ಕೇಸು ಬೀಳುವಂತ ಸಾಧ್ಯತೆಗಳಿದೆ. ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ನ ಬೆಲೆ ಏರಿಸಿದರ ಪರಿಣಾಮ ನೀವು ಎಲ್ಲ ದಿನಸಿ ಸಾಮಗ್ರಿ ಇನ್ನಿತರ ಎಲ್ಲಾ ವಸ್ತುಗಳ ಬೆಲೆ ನೋಡಿದ್ರೆ ಸರಿಸುಮಾರು ಇಪ್ಪತ್ತರಿಂದ ಮೂವತ್ತು ಶೇಕಡ ಬೆಲೆ ಜಾಸ್ತಿ ಆಗಿ ಆಯಿತು. ಎಲ್ಲ ಸಾರಿಗೆ ವ್ಯವಸ್ಥೆಗಳ ಬೆಲೆ ಜಾಸ್ತಿ ಆಗಿ ಆಯಿತು. ಇವತ್ತು ಜನರಿಗೆ ಈ ನಿಮ್ಮ ರೀತಿಯ ಹೊರೆ ಕೊಟ್ಟು ಯಾವ ಪುಣ್ಯದ ಯಾವ ಪುರುಷಾರ್ಥದ ಕೆಲಸ ಮಾಡ್ಬೇಕಂತ ಹೊರಟಿದ್ದೀರಿ ಹೇಳಿ? ಇವತ್ತು ಈ ರೀತಿಯ ಹೊರೆಯನ್ನ ಹಾಕ್ತಾ ಇಡೀ ರಾಜ್ಯದಲ್ಲಿ ಎಲ್ಲೋ ಒಂದು ಕಡೆ ಹದಿಮೂರು ಹದಿನಾಲ್ಕು ತಿಂಗಳ ಒಳಗಡೆ ಸಂಪೂರ್ಣವಾಗಿ ಸಾರ್ವಜನಿಕರ ಜನರ ಬೆಂಬಲವನ್ನು ಕಳ್ಕೊಂಡಂತ ಯಾವುದಾದ್ರೂ ಸರ್ಕಾರ ಈ ದೇಶದಲ್ಲಿದ್ರೆ ಅದು ಸಿದ್ದರಾಮಯ್ಯನ ಸರ್ಕಾರ.
ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ಗೆ ಹೊಸ ಲ್ಯಾಂಡ್ಮಾರ್ಕ್ ರೋಹನ್ ಸಿಟಿ.
ವಾಣಿಜ್ಯ ಸ್ಥಳಗಳ ಮೇಲಿನ ಹೂಡಿಕೆಯ ಮೇಲೆ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ನಷ್ಟು ಗ್ಯಾರಂಟಿಡ್ ರಿಟರ್ನ್. ತಡ ಯಾಕೆ? ಈಗಲೇ ಇನ್ವೆಸ್ಟ್ ಮಾಡಿ.
ನಿಮ್ಮ ಹೂಡಿಕೆಗೆ ಬೆಸ್ಟ್ ಪ್ರೈಸ್ ಸಿಗುವಾಗ ತಡ ಯಾಕೆ? ನಿಮ್ಮ ಸಕ್ಸಸ್ನ ಹೊಸ ಅಡ್ರೆಸ್ ರೋಹನ್ ಸಿಟಿ, ಬಿಜೈ, ಮಂಗಳೂರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ you plus TV. ಇದು ಹೊಸತನದ ಸಂಕಲನ.